ಓಕೆ, ಹಾಗಲಕಾಯಿ ಗೊಜ್ಜು.
ಹಾಗಲಕಾಯಿ ಗೊಜ್ಜು. ಹ್ಞೂ,
ಅದಕ್ಕೇನೆಲ್ಲ ಪದಾರ್ಥಗಳು ಬೇಕಾಗತ್ತೆ ಅಂತ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ?
ಹಾಗಲಕಾಯಿ, ಇಂಗು, ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಒಣ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ರಸಂ ಪೌಡ್ರು, ಮತ್ತು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀವಿ, ಎಳ್ಳು, ಉಪ್ಪು, ಬೆಲ್ಲ.
ಹ್ಞೂ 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 ಓಕೆ, ಇಷ್ಟು ಬೇಕಾಗತ್ತಾ?
ಹ್ಞೂ ಹಾಂ ಮೇಡಮ್, ಮೊದಲನೇದು ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಬಿಡೋಣ.
ಈಗ ಶುರು ಮಾಡ್ಕೊಳ್ಳೋಣವಾ? ಮೊದಲನೇದಾಗಿ ನಿಮಗೆ ಏನು ಬೇಕು? ಹಾಂ, ಒಂದು ಇದು ಸಾಕಾ?
ಸಣ್ಣ ತವ ಕೊಡಿ, ಚಿಕ್ಕದು. ಹ್ಞೂ, ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ,
ನೋಡಿ, ಆಗಿನ ಕಾಲದ್ದು ಹಾಗಲಕಾಯಿ ಅನ್ನೋದೇ ತುಂಬ ಒಳ್ಳೆಯದದು.
ಹೌದು.
ಅದರಲ್ಲಿ ಎಷ್ಟು ವಿಷಕಾರಕ ಅಂಶಗಳನ್ನೆಲ್ಲ ತೆಗೆದು ಟಾಕ್ಸಿನ್ಸ್ ಎಲ್ಲ ತೆಗೆಯುತ್ತೆ.
ಹ್ಞೂ
ಅದ್ರ ಜೊತೆಲಿ ಕ್ಯಾಲ್ಶಿಯಮ್ಮು, ಎಳ್ಳು ಮಿಕ್ಸ್ ಮಾಡೋರು ಆಗಿನ ಕಾಲದ ಅಡುಗೆಲಿ.
ಹ್ಞೂ ಅದೇ ಅಲ್ವಾ, ಹಳೆಯ ಕಾಲದಲ್ಲಿ ಅಡುಗೆ ರುಚಿನೇ ಬೇರೆ.
ಹಾಂ, ಎಳ್ಳು ಮಿಕ್ಸ್. ಹಾಂ, ಆಮೇಲೆ ಇದು ಅಷ್ಟೇ, ಬೆಲ್ಲನೂ ಅಷ್ಟೇ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹೌದು. ಹ್ಞೂ
ಹಾಗಾಗಿ ಇದೊಂದು ಎರಡು ಸ್ಪೂನ್ ಹಾಕೋತಾ ಇದ್ದೀನಿ.
ಹ್ಞೂ
ಅದು ಫ್ರೈ ಮಾಡಿಟ್ಕೊಡಿ. ಇದು ಸ್ವಲ್ಪ ಇದು ಕಲರ್ ಇದಾದಮೇಲೆ ಇದು ಮಾಡ್ಕೊಳ್ಳೋಣ.
ಹ್ಞೂ
ಇದು ವಿತೌಟ್ ಆನಿಯನ್ನು, ಗ್ಯಾರ್ಲಿಕ್ಕು, ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಉಪಯೋಗಿಸದೆ ಮಾಡ್ತಾಯಿದ್ದೀವಿ ಗೊಜ್ಜು.
ಓಕೆ ಓಕೆ.
ಬೆಳ್ಳುಳ್ಳಿ ಅಷ್ಟೇ, ಇಂಗು ಸ್ಟ್ರಾಂಗು. ಈ ಹಿಂಗೆ ಇಷ್ಟಪಡದೇ ಇರೋರು ಬೆಳ್ಳುಳ್ಳಿ ಹಾಕೋಬೋದು.
ಬೆಳ್ಳುಳ್ಳಿ ಹಾಕ್ಕೋಬೋದಾ?
ಎರಡೂ ಒಂದು. ಹಾಂ, ಇದಕ್ಕೂ ಜೀರ್ಣ ತುಂಬ ಜೀರ್ಣಶಕ್ತಿ ಕೊಡೋ ಶಕ್ತಿ ಇದೆ ಇಂಗಿಗೆ.
ಇರುತ್ತೆ. ಹಾಂ ಹಾಂ.
ಬೆಳ್ಳುಳ್ಳಿಯೂ ಅಷ್ಟೇ ಇರುತ್ತೆ.
ಓಕೆ.
ಬೇಕಾದರೆ ಬೆಳ್ಳುಳ್ಳಿ ಹಾಕೋಬೋದು.
ಹ್ಞೂ
ಇದು ಎರಡೂ ಇಲ್ಲದೆ ತೋರಿಸ್ತಾ ಇರೋದು ಗೊಜ್ಜು. ಬೆಳ್ಳುಳ್ಳಿ ಈರುಳ್ಳಿ ಎರಡೂ ಇಲ್ಲದೆ ಮಾಡ್ತಾ ಇರೋದು ಗೊಜ್ಜು.
ಓಕೆ ಓಕೆ. ಗೊಜ್ಜು ಅಲ್ವಾ?
ಇದು ಆ್ಯಕ್ಚುಲಾಗಿ ಬೇರೆ ಏನೂ ಬೇಕಾಗಿಲ್ಲ, ಯಾಕಂದ್ರೆ ರಸಂ ಪೌಡರಲ್ಲಿ ಆಲ್ರೆಡಿ ಇರುತ್ತೆ.
ಹ್ಞೂ
ಸಾಸಿವೆ ಇರುತ್ತೆ, ಮೆಂತ್ಯ ಇರುತ್ತೆ, ಒಣಮೆಣ್ಸಿನ್ಕಾಯಿ ಇರುತ್ತೆ, ಧನಿಯಾ ಇರುತ್ತೆ, ಆಮೇಲೆ ಮಿಕ್ಕಿದ ಏನೇನು ರಸಮ್ಗೆ ಹಾಕ್ತೀವೋ ಅದೆಲ್ಲ ಇರುತ್ತೆ.
ಹ್ಞೂ
ಹಂಗಾಗಿ ಮತ್ತೆ ಅದೇ ಇಂಗ್ರೀಡಿಯೆಂಟ್ಸ್ ಹುರ್ಕೊಳ್ಳೋದು ಬೇಡ.
ಹ್ಞೂ
ಹಂಗಾಗಿ ಕಡಲೆಬೇಳೆ ಮತ್ತು ಇದು ಒಂಚೂರು ಉದ್ದಿನಬೇಳೆ ಹುರ್ಕೊಂಡು ನಾವು ಕಾಯಿ ರುಬ್ಕೊಂಡ್ರೆ ಸಾಕಷ್ಟೆ.
ಈಗ ಉದ್ದಿನ ಬೇಳೆ ಬೇಕಾ? ಹಾಂ.
ಉದ್ದಿನಬೇಳೆ ಸ್ವಲ್ಪ ಸಾಕು. ನಾವು ರಸಂ ಪೌಡರಲ್ಲಿ ಒಂಚೂರು ಚೂರು ಇರುತ್ತೆ ಅಲ್ಲ, ಹಂಗಾಗಿ ಅದರಲ್ಲಿ ಏನಿರಲ್ಲೋ ಅದನ್ನು ಹಾಕ್ಕೊಂಡ್ರೆ ಸಾಕು.
ಹ್ಞೂ
ತಿರ್ಗಿ ಅದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಹುರ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ.
ಸಾಕಲ್ವ? Okay okay.
ಹ್ಞೂ
ಮಾಡ್ತಾ ಇರ್ತೀರಾ ಮನೇಲಿ ಹಾಗಲಕಾಯಿ ಗೊಜ್ಜು?
ಹ್ಞೂ ಮಾಡ್ತಾ ಇರ್ತೀನಿ.
ಎಲ್ಲರಿಗೂ ಇಷ್ಟ ಆಗತ್ತಾ?
ಹಾಂ, ಇಷ್ಟ ಆಗುತ್ತೆ.
ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ಮಗಳು, ಮಗ ಇಷ್ಟ. ಹ್ಞೂ ಹ್ಞೂ ಇಷ್ಟ.
ಮಗ ಮಗಂಗೆ ಇಷ್ಟನಾ ಅಡುಗೆ ಎಲ್ಲ? ಮಗಳು ಮಾಡ್ತಾರಾ ಅಡುಗೆ?
ಮಗಳು ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ.
ಹ್ಞೂ ಇಷ್ಟಪಡ್ತಾರೆ, ತಿಂತಾರಾ?
ಇಷ್ಟಪಡ್ತಾರೆ, ಮಾಡ್ತಾರೆ.
ಹ್ಞೂ
ಸಣ್ಣ ಸಣ್ಣದಾಗಿ ಬರುತ್ತೆ, ತುಂಬ ದೊಡ್ಡ ದೊಡ್ಡದು ಬರಲ್ಲ.
ಹ್ಞೂ ಹ್ಞೂ
ಇದು ಹಳೆ ಕಾಲದ್ದು, ಇದು ಹಾಗಲಕಾಯಿ ಗೊಜ್ಜು.
ಓಕೆ.
ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ.
ಹ್ಞೂ
ಇದು ನಾನು ಅದರಲ್ಲಿ ಒಂದು ಟೈಪ್ ತೋರಿಸ್ತಾ ಇದ್ದೀನಿ. ಹಾಗಲಕಾಯಿ
ಓಕೆ, ಇನ್ನೂ ತುಂಬ ಟೈಪ್ಸ್ ಇದೆ ಅಂತ
ತುಂಬ ಟೈಪ್ಸ್ ಇರುತ್ತೆ. ಒಬ್ಬರು ಪಲ್ಯದ ಥರ ಮಾಡ್ಕೋತಾರೆ, ಕೆಲವರು ಈರುಳ್ಳಿ ಹಾಕೋತಾರೆ, ಹಾಕೋಬೋದು ಅವ್ರವ್ರಿದು.
ಕೆಲವರು ಹಾಕ್ಕೊಳ್ಳೋದು. ಓಕೆ ಓಕೆ. ಹ್ಞೂ
ಕೆಲವರು ಇದು ಹಾಕೋತಾರೆ. ಎಳ್ಳು ಒಂದು ಸ್ವಲ್ಪ ಎಳ್ಳು ಹುರ್ಕೊಂಬಿಡೋಣ.
ಹ್ಞೂ
ಎಳ್ಳೆ ಮೇಯ್ನು ಟೇಸ್ಟ್ ಕೊಡೋಕ್ಕೆ.
ಹ್ಞೂ
ಕ್ಯಾಲ್ಶಿಯಮ್ಮು ಇರುತ್ತೆ ನೋಡಿ ಆಗಿನ ಕಾಲದ ಅಡುಗೆನಲ್ಲಿ.
ಹ್ಞೂ
ಕ್ಯಾಲ್ಶಿಯಮ್ ಅಲ್ಲ, ನಾವು ಹಂಗೆ ಎಳ್ಳು ಎಲ್ಲಿ ತಿಂತೀವಿ ಅಲ್ಲ, ಸಂಕ್ರಾಂತಿ ಬಂದರೆ ತಿಂತಾರೆ ಅಷ್ಟೇ ಅಲ್ಲ.
ಹೌದು. ಹ್ಞೂ
ಎಳ್ಳು ಎಳ್ಳು ಯೂಸ್ ಮಾಡಬೇಕು. ಇದು ಸೌತೆಕಾಯಿ ಗೊಜ್ಜಿಗೂ ಸೇಮ್ ಪ್ರೋಸೆಸ್ಸು.
ಇದರಲ್ಲಿ ಸೌತೆಕಾಯಿ,
ಸೌತೆಕಾಯಿ, ಹಾಗಲಕಾಯಿ, ಸಿಹಿಗುಂಬಳಕಾಯಿ ಅಷ್ಟೇ. ಇದು ನಾನು ಆಫ್ ಮಾಡ್ಕೋತೀನಿ, ಹಾಗೆ ಬಿಸಿನಲ್ಲೇ ಇದು ಮಾಡೋಣ.
ಹಾಂ ಓಕೆ.
ಹ್ಞೂ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು.
ಇದು ಮೂರನ್ನ ಮಿಕ್ಸಿ ಮಾಡ್ಕೋಬೇಕಾ?
ಹ್ಞೂ ಸ್ವಲ್ಪ ಇದು ತಣ್ಣಗಾದಮೇಲೆ ಇದು ಹುಣಸೆಹಣ್ಣು ಎಲ್ಲ ಹಾಕ್ಕೋಬೋದು, ಇಲ್ಲ ಹುಣಸೆಹಣ್ಣು ಕಿವುಚ್ಬಿಟ್ಟು ಹಾಕ್ಕೋಬೋದು, ಹೇಗಾದರೂ ಸರಿ.
ಓಕೆ. ಹ್ಞೂ ಓಕೆ.
ಹ್ಞೂ ಹಾಂ ಸ್ವಲ್ಪ ಒಂಚೂರು ತಣ್ಣಗಾಗೋಷ್ಟೊತ್ತಿಗೆ ನಾವು ಹಾಗಲಕಾಯಿ ಬೇಯಿಸೋ ಇದು ಈ ಕಡೆ ಇಡ್ತೀನಿ ನಾನು, ಸ್ವಲ್ಪ ತಣ್ಣಗಾಗಲಿ.
ತಣ್ಣಗಾಗ್ಲಿಕ್ಕೆ ಇಟ್ಬಿಡೋಣ. ಹಾಂ ಹ್ಞೂ
ಹ್ಞೂ ಅಷ್ಟೊತ್ತಿಗೆ ಒಂದು ಕಡಾಯಿ ಕೊಡಿ.
ಓಕೆ, ಇದು ಸಾಕಲ್ಲ?
ಹ್ಞೂ ಸಾಕು. ಫಸ್ಟ್ ಒಲೆ ಹಚ್ಕೊಂಬಿಡೋಣ.
ಹಾಂ
ಸಿಮ್ಮಿಗೆ ಕೊಟ್ಟಿರ್ತೀನಿ.
ಹ್ಞೂ
ಸ್ವಲ್ಪ ಎಣ್ಣೆ ಕೊಡಿ. ಸ್ವಲ್ಪ ಒಂಚೂರು ಎಣ್ಣೆ ಒಂದು ಸ್ವಲ್ಪ ಮುಂದಿದ್ದರೆ ಒಳ್ಳೇದು. ಹಾಗಲಕಾಯಿ ಅಲ್ವಾ, ಫ್ರೈ ಮಾಡ್ಕೋತೀವಲ್ಲ, ಹಂಗಾಗಿ ಸ್ವಲ್ಪ ಅದೇ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು.
ಹ್ಞೂ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ. ಹಾಂ
ನಮ್ಮ ಒಗ್ಗರಣೆ ಡಬ್ಬಿಯಿಂದ ಸಾಸಿವೆ ಅರಿಶಿನ ಬೇಕಾಗುತ್ತೆ.
ಓಕೆ.
ಹ್ಞೂ ಹ್ಞೂ ಅರಿಶಿನ ಒಂದು ಸ್ವಲ್ಪ ಹಾಕೋತೀನಿ.
ಹ್ಞೂ
ಅರಿಶಿನ ಆರೋಗ್ಯಕ್ಕೂ ಒಳ್ಳೆಯದು.
ಹೌದು, ಆ್ಯಂಟಿಸೆಪ್ಟಿಕ್ ಅಂತ ಹೇಳ್ತಾರೆ.
ಸ್ವಲ್ಪ ಮೆಣಸಿನ್ಕಾಯಿ ಒಗ್ಗರಣೆಗೆ. ಆ್ಯಂಡ್ ಹೌದು ಹೌದು, ನಮ್ಮ ಇಂಡಿಯನ್ ಅಡುಗೆಲಿ ಅರಿಶಿನ ಇಲ್ಲದೆ ಯಾವುದು ಆಗೋದೇ ಇಲ್ಲ.
ಹ್ಞೂ ಯಾವುದೇ ಆಗದೇ ಇಲ್ಲ.
ಹಾಂ ಅಲ್ಲ, ಎಲ್ಲ ನೋಡಿ ಆಗಿನ ಕಾಲದಲ್ಲೆಲ್ಲ ಎಷ್ಟು ಫುಲ್ಲು ಮೆಡಿಸನ್ ನಮ್ಮ ಮನೆ ಅಡುಗೆ ಮನೆಯಲ್ಲೇ ಇರುತ್ತೆ. ಔಷಧಿಗಳು, ಔಷ ಔಷಧಿ ಗುಣಗಳು ಹೌದು ಎಲ್ಲ ಅಲ್ಲೇ ಇರುತ್ತೆ.
ಹೌದು, ಒಂಥರ ಮೆಡಿಕಲ್ ಶಾಪ್ ಮಾಡ್ಕೊಂಡು ಬಿಡ್ತಾಯಿದ್ರು ಅಡುಗೆ ಮನೇನ. ಹ್ಞೂ ಓಕೆ.
ಅದೊಂಚೂರು ಒಗ್ಗರಣೆ ಚಿಟ್ಲ್ಬೇಕದು.
ಹಾಂ
ಅದು ಚಿಟ್ಲ್ದಾಗ ನಾವು ಒಂದೊಂದೇ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಹ್ಞೂ ಸ್ವಲ್ಪ ಸಿಮ್ಮಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ.
ಹ್ಞೂ
ಅವ್ರ ಖಾರ ಟೇಸ್ಟ್ಗೆ ಅಷ್ಟೇ.
ಓಕೆ.
ಒಂದು ಸ್ವಲ್ಪ ಹಿಂಗೆ ಹಾಕೋತೀನಿ, ಒಂದು ಚಿಟ್ಕ.
ಹ್ಞೂ
ಹಿಂಗು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು ಅಷ್ಟೆ.
ಓಕೆ.
ಆಮೇಲೆ ಹಾಗಲಕಾಯಿ ಹಾಕೋತೀನಿ ಹುರ್ಕೊಂಡು.
ಹ್ಞೂ ಹ್ಞೂ ಇದೇ ಥರ ಸೇಮು ನಾವು ಸೌತೆಕಾಯಿಗೂ ಮಾಡ್ಕೋಬೋದು ಅಂತ ಹೇಳಿದ್ರಿ.
ಸೌತೆಕಾಯಿ ಗೊಜ್ಜು, ಹಾಂ ಸೌತೆಕಾಯಿ ಗೊಜ್ಜು
ಓಕೆ ಓಕೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ.
ಹಾಂ
ಫ್ರೈ ಮಾಡಿಬಿಟ್ಟು ಅರಿಶಿನ ಹಾಕಿ, ಅರಿಶಿನ ಮತ್ತು ಹುಣಸೆ ನೀರಲ್ಲಿ ಬೇಯಿಸೋದ್ರಿಂದ ಅದು ಸ್ವಲ್ಪ ಕಹಿ ಅಂಶ ಬಿಡುತ್ತೆ.
ಬಿಡತ್ತೆ.
ಆದರೆ ಅದ್ರದ್ದು ಇದ್ದೇ ಇರುತ್ತೆ ಅದ್ರ ಗುಣ.
ಹಾಂ, ತುಂಬ ಒಳ್ಳೆಯದು.
ಇಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೇದಲ್ವ? ಹ್ಞೂ ತುಂಬ ಒಳ್ಳೆಯದು.
ಅದರಲ್ಲೂ ಶುಗರ್ ಪೇಷಂಟ್ಸಿಗಂತೂ ತುಂಬಾ ಒಳ್ಳೆಯದು.
ನಾರ್ಮಲಾಗಿ ಎಲ್ಲರಿಗೂ ಒಳ್ಳೇದು, ಯಾಕಂದರೆ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹಾಕತ್ತೆ.
ಹಾಂ,
ಸ್ವಲ್ಪ ಮಕ್ಳು ಗಿಕ್ಳಿಗೆ ಒಂಚೂರು ಬೆಲ್ಲ ಗಿಲ್ಲ ಆ್ಯಡ್ ಮಾಡಿಬಿಟ್ಟು ಸ್ವೀಟು ಹ್ಞೂ ಚೆನ್ನಾಗಿರುತ್ತೆ.
ಹಾಕಿ ಆ್ಯಡ್ ಮಾಡಿ. ಹೌದು.
ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬೇಕು.
ಓಕೆ, ಇದೀಗ ಒಂದೆರಡು ನಿಮಿಷ ಆಗುತ್ತಾ ಫ್ರೈ ಆಗೋಕ್ಕೆ?
ಹಾಂ ಹಾಂ ಒಂದು ಸ್ವಲ್ಪ ನೀರು ಹಾಕೋಣ.
ನೀರು ಕೊಡಲಾ?
ಹ್ಞೂ ಅಷ್ಟು ಬೇಯ್ತಾ ಇರಲಿ.
ಹ್ಞೂ
ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಯುತ್ತೆ ಬೇಗ. ಮತ್ತು ಹೋಳ್ನಲ್ಲೂ ಹಿಡಿಯುತ್ತೆ. ಆಮೇಲೆ ಬೇಕಾದ್ರೆ ಹಾಕೊಳ್ಳೋಣ.
ಓಕೆ, ಉಪ್ಪು ಹಾಕ್ಕೊಂಡ್ರಾ?
ಅದು ನಾವಿನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಇದನ್ನೆಲ್ಲ.
ಹ್ಞೂ. ಈಗ ಇದು ಸೈಡಲ್ಲಿ ಇಟ್ಕೊಂಡು ಬಿಡಲಾ?
ಇದು ಸೈಡಲ್ಲಿ ಬೆಲ್ಲ ಬೇಕಾಗುತ್ತೆ.
ಹಾಂ, ಇಲ್ಲೇ ಇಟ್ಟಿದ್ದೀನಿ.
ಅದೇ ಮಿಕ್ಸರ್ಗೆ ಜಾರಿಗೆ ಇದು ಹಾಕೋಬೇಕು.
ಹ್ಞೂ.
ಇದು ತೆಂಗಿನಕಾಯಿ ಹಾಕೋಬೇಕು.
ಓಕೆ
ರಸಂ ಪೌಡ್ರು ತೆಂಗಿನಕಾಯಿ ಎಲ್ಲ ಆ್ಯಡ್ ಮಾಡ್ಕೋಬೇಕು.
ಓಕೆ, ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀರಾ?
ಹಾಂ, ಅಷ್ಟೇ.
ಹ್ಞೂ
ಅದಲ್ಲಿ ಬೇಯ್ತಾ ಇದ್ದಾಗ ನಾವಿಲ್ಲಿ ಮಿಕ್ಸಿ ಮಾಡಿ ತೆಂಗಿನಕಾಯಿ ಹಾಕೊಳ್ಳೋಣ.
ಹ್ಞೂ ಹ್ಞೂ.
ಅದೇ ಒಣಕೊಬ್ಬರಿ, ಒಣಕೊಬ್ಬರಿನೂ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಹಾಕ್ಬಿಡಿ, ಅಷ್ಟು ಹಾಕ್ಬಿಡಿ.
ಓಕೆ.
ಆಮೇಲೆ ರಸಂ ಪೌಡ್ರು
ಹ್ಞೂ.
ಇದೊಂದು ಎರಡು ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ,
ಹಾಕ್ಬಿಡಿ ಅಷ್ಟೇ. ಹುಣಸೆ ನೀರು ಕಿವುಚಾದರೂ ಹಾಕ್ಕೋಬೋದು, ಇಲ್ಲ ಹುಣಸೆ ಹಣ್ಣು ಆ್ಯಡ್ ಮಾಡ್ಕೊಳ್ಳೋಣ ಮಾಡೋಣ.
ಮಾಡಿಕೊಳ್ಳೋಣ.
ಮಾಡ್ಕೊಂಬಿಡ್ರಿ. ನೆಂದಿದೆ, ಮಿಕ್ಸಿಗೆ ಹಾಕ್ಕೊಂಬಿಡಿ.
ಹ್ಞೂ ಹ್ಞೂ
ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಒಂಚೂರು ನೀರು, ಫಸ್ಟ್ ಒಂದು ಸತಿ ಗ್ರೈಂಡ್ ಆಗಲಿ, ಆಮೇಲೆ ನೀರು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ.
ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿ.
ಓ, ಈಗ ಈಗ ಇದನ್ನು ರುಬ್ಕೊಳ್ಳ?
ಹ್ಞೂ ಹ್ಞೂ ಇದು ಒಂದು ಸ್ವಲ್ಪ ನೀರು ಹಾಕೋಬೇಕು.
ಹ್ಞೂ.
ನಾವು ಸ್ವಲ್ಪನೇ ಹಾಕಿದ್ವಿ.
ಓಕೆ, ನೋಡಿ.
ಹುಣಸೆಹಣ್ಣು ಅದರಲ್ಲೇ ಹಾಕ್ಕೊಂಡಿದ್ದೀವಿ ಹುಳಿಗೆ.
ಹ್ಞೂ, ಚೂರು ಹಾಕ್ಕೊಳ್ಳ?
ನೀರು ಹಾಕ್ಕೋಬೇಕು. ಹ್ಞೂ, ಹಾಕು. ಎಳ್ಳಿನ ವಾಸನೆ ಬರ್ತಾ, ಎಳ್ಳಿನ ವಾಸನೆ ನೋಡಿ ಘಮ ಬರ್ತಾ ಇದೆ.
ಹ್ಞೂ ಅಲ್ವಾ?
ಹ್ಞೂ, ಹಾಗೆ ತೆಗೀರಿ, ಮತ್ತೆ ಪಾಪ ಹಾಕೋದು ತೆಗೀರಿ. ನೈಸಾಗಿದ್ದರೆ ಸಾಕು. ಇನ್ನೊಂಚೂರು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಟ್ಬಿಟ್ರೆ ಕಷ್ಟ.
ಇನ್ನೊಂದು ಚೂರು ಹಾಕ್ಕೊಳ್ಳ? ಹ್ಞೂ, ಸಾಕಾ?
ಇನ್ನು ಸ್ವಲ್ಪ ಸಾಕು. ಹ್ಞೂ, ಆಗಿದೆ ಆಗಿದೆ ಆಗಿದೆ.
ಇದು ಆಗಿದೆ. ಈಗ ಇದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾ?
ಹ್ಞೂ, ಮಿಕ್ಸ್ ಮಾಡಬೇಕು.
ಸೊ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಸಿಗೋಣ ವೀಕ್ಷಕರೇ.
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ಇದು ಆಗಿದೆ ಅಲ್ವಾ ರುಬ್ಕೊಂಡಿರೋದನ್ನು?
ಆಗಿದೆ ಆಗಿದೆ.
ಸೊ ಇದನ್ನು ಏನು ಮಾಡಬೇಕು ನೆಕ್ಸ್ಟು?
ಇದನ್ನು ನಾವು ಹಾಕ್ಕೋಬೇಕು. ಒಂದು ಸ್ಪೂನ್ ಕೊಡಿ.
ಕೊಡ್ಲಾ?
ಹ್ಞೂ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಹ್ಞೂ,
ಓಕೆ.
ಇದು ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಮುದ್ದೆಗೆ ತುಂಬ ಸೂಪರಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತಾ?
ಹ್ಞೂ, ಈರುಳ್ಳಿ ಬೇಕಾ ಇಷ್ಟಪಡೋರು ಹಾಕೋಬೋದು, ನಾನು ಹಾಕಿಲ್ಲ.
ಓಕೆ, ಹಾಕ್ಕೋಬೋದು.
ಒಂಚೂರು ಉಪ್ಪು ಹಾಕ್ಕೋತೀನಿ, ಯಾಕಂದರೆ ಆಗಲೇ ಕಡಿಮೆ ಹಾಕಿದ್ವಿ.
ಹ್ಞೂ
ಬೆಲ್ಲ ಒಂಚೂರು ಹಾಕೋತೀನಿ,
ಹ್ಞೂ
ಯಾಕಂದರೆ ಕಹಿ ಇರುತ್ತಲ್ಲ, ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಹೌದು,
ಕಹಿ ಇರೋದ್ರಿಂದ ಸ್ವಲ್ಪ ಕಹಿ ಅಂಶ ಜಾಸ್ತಿ ಇರುತ್ತೆ.
ಸ್ಕಿಪ್ ಮಾಡ್ಕೊ. ಹಾಂ,
ಎಷ್ಟು ಕಹಿ ಇರುತ್ತೋ ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ.
ಒಳ್ಳೇದು. ಹೌದು.
ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡೋಣ, ತುಂಬ ಗಟ್ಟಿ ಆಗಿದೆ.
ಹ್ಞೂ ಓಕೆ, ಗಟ್ಟಿ ಅನ್ನಿಸ್ತಿದ್ಯಾ?
ಹ್ಞೂ,
ಓಕೆ, ಇದ್ರಲ್ಲಿ ಬೆಂಡೆಕಾಯ್ದೂ ಮಾಡ್ಕೋಬೋದಾ ಅಲ್ವಾ?
ಬೆಂಡೆಕಾಯಿ ಕರೆಕ್ಟು ನೋಡಿದ್ರಾ? ಹ್ಞೂ ಕರೆಕ್ಟು, ಬೆಂಡೆಕಾಯಿದೇ ಫೇಮಸ್ ಇದು.
ಹಾಂ, ಹೌದಾ?
ಬೆಂಡೆಕಾಯಿ ಹಾಗಲಕಾಯಿಗೆ ಜಾಸ್ತಿ. ಹೌದೌದು ಕರೆಕ್ಟು, ಬೆಂಡೆಕಾಯಿ ನಾನು ಹೇಳೋದು ಮರ್ತೋದೆ.
ಅದು ಚಿಕ್ಕ ಚಿಕ್ಕಗೆ ಕಟ್ ಮಾಡಿರೋ ಸ್ವಲ್ಪ ಬೆಂಡೆಕಾಯಿ ಥರ ಕಾಣಿಸ್ತು.
ಹೌದೌದು ಹೌದು, ಬೆಂಡೆಕಾಯಿಗೂ ಮಾಡ್ತಾರೆ.
ಸೊ ಮಾಡ್ತಾರಾ?
ಹ್ಞೂ,
ಓಕೆ ಓಕೆ.
ಅಷ್ಟೆ. ಕುದ್ರೆ ಕುದಿಬೇಕು ಐದು ನಿಮಿಷ, ಒಂದು ಟೂ ತ್ರೀ ಮಿನಿಟ್ಸ್.
ಇದು ಚೆನ್ನಾಗಿ ಕುದಿಬೇಕಾ? ಇನ್ನೊಂದು ಐದು ಹತ್ತು ನಿಮಿಷ ಕುದಿಬೇಕಾ?
ಅದೇ ಅದೇ ಒಂದೊಂದು ಒಂದೊಂದು ಥರ ತಗೊಳುತ್ತೆ ಟೈಮ್.
ಹಾಂ, ಇದು ಕುದಿಯೋಷ್ಟರಲ್ಲಿ ಕಮ್ಮಿ ಮಾಡಿಬಿಟ್ಟು ನಿಮ್ಮ ಹವ್ಯಾಸಗಳ ಬಗ್ಗೆ ಏನಾದರೂ ಹೇಳ್ತೀರಮ್ಮ?
ಹ್ಞೂ, ಹವ್ಯಾಸ ಅದೇ ಸ ನಂದು ಹಾಡು ಹೇಳೋದು, ಮತ್ತು ಮಕ್ಳಿಗೆ ಪಾಠ ಹೇಳೋದು, ಪ್ರೊಫೆಷನ್ ಟೀಚಿಂಗು, ಸಿಂಗಿಂಗು.
ಹ್ಞೂ ಹ್ಞೂ ಹಾಂ,
ಅಡುಗೆ ಅಂದರೆ ಪ್ರಾಣ, ಅಡುಗೆನೂ ಪ್ಯಾಷನ್ನು.
ಪ್ಯಾಷನ್ನ.
ಹ್ಞೂ, ಪ್ಯಾಷನ್ನು
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳೆಲ್ಲ ಟ್ರೈ ಮಾಡ್ತಾ ಇರ್ತೀರ ಮಾಡ್ತಾ ಇರ್ತೀರ
ಮಾಡ್ತಾಯಿರ್ತೀನಿ. ನನಗಾದರೆ ಟ್ರೆಡಿಷ್ನಲ್ ಫುಡ್ಡೇ ತುಂಬ ಇಷ್ಟ.
ತುಂಬ ಇಷ್ಟ.
ಹ್ಞೂ, ಅದೇ ಅದೇ
ಅದು ಎಲ್ಲರಿಗೂ ಅಷ್ಟೇ ಅಮ್ಮ. ನೀವೆಲ್ಲೇ ಹೋಗಿ ಯಾವುದೇ ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿ ಬಂದರೂ ಮನೆಗೆ ಬಂದು ಮನೇಲಿರೋ ಅನ್ನ ಸಾಂಬಾರು ಊಟ ಮಾಡಿದರೆ ಅದ್ರ ತೃಪ್ತಿನೇ ಬೇರೆ.
ಏನೇ ಹೋದರೂ ಅಷ್ಟೆ. ಹೌದು, ಒಂದು ಸಿಂಪಲ್ ತಿಂದರೂ ಸಾಕು, ನೂರೆಂಟು ಅಡುಗೆ ಬೇಡ, ಒಂದು ಚೆನ್ನಾಗಿರೋದು ಸಾಕು.
ಹೌದು, ಬೇಡ. ಹೌದು, ನಿಜ.
ಹ್ಞೂ
ಇದ್ರದ್ದು ಆ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ,
ಅದು ಮಸಾಲೆ ಆ್ಯಡ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಅದೇ ಅದೇ ಅದೇ.
ಸೊ ನಿಮಗೆ ಸಂಗೀತ ಗೊತ್ತು ಅಂತ ಹೇಳಿದ್ರಿ, ನಮ್ಮ ವೀಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದು ಚಿಕ್ಕ ಎರಡು ಲೈನ್ ಹೇಳ್ತೀರಾ? ಅಲ್ಲ.
ನಿಂತ್ರೆ ಅವನದೇ ಜ್ಞಾನ, ಜೀವಕ್ಕಿಲ್ರಿ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣಗಾರ. ಇಂದ್ರ ಲೋಕದಲ್ಲಿಲ್ಲ ಕಣ್ರಿ, ಚಂದ್ರ ಲೋಕದಲ್ಲಿಲ್ಲ ಕಣ್ರಿ, ಮೂರು ಲೋಕದಲ್ಲಿಲ್ಲ ಕಣ್ರಿ, ಮೂರು ಲೋಕದಲ್ಲಿಲ್ಲ ಕಣ್ರಿ, ಅವನೇ ನನ್ನ ಗೆಣಗಾರ, ಅವನೇ ನನ್ನ ಗೆಣಗಾರ. ರೂಪದಲ್ಲವನು ಇಂದ್ರ ಕಣ್ರಿ, ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ರೂಪದಲ್ಲವನು ಚಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ನೇ ಕಣ್ರಿ, ಕೇರಿಗೆಲ್ಲ ಒಬ್ನೇ ಕಣ್ರಿ, ಅವನೇ ನನ್ನ ಗೆಣಕಾರ, ಅವನೇ ನನ್ನ ಗೆಣಕಾರ. ಜಾತ್ರೆಯಲ್ಲಿ ಅವನ್ನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ. ಜಾತ್ರೆಯಲ್ಲಿ ಅವನ್ನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ. ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ಮೈಯೆಲ್ಲ ಜುಮ್ ಜುಮ್ ಅಂತ್ರಿ. ಕುಂತ್ರೆ ನಿಂತ್ರೆ ಅವಂದೇ ಜ್ಞಾನ, ಜೀವಕ್ಕಿಲ್ರಿ ಸಮಾಧಾನ. ಅವನಿಗೆ ಎಂತ ಬಿಗುಮಾನ, ಅವನಿಗೆ ಎಂತ ಬಿಗುಮಾನ. ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ಜನಪದ ಗೀತೆ ಇದು.
ತುಂಬಾ ಚೆನ್ನಾಗಿ ಹೇಳಿದ್ರಿ ಅಮ್ಮ. ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಂದರೆ ಆ ಜಾನಪದ ಗೀತೆಯಲ್ಲಿ ಮೀನಿಂಗ್ಗಳು ಆ ಹಾಡುಗಳಲ್ಲೇ ಅವರು ತಮ್ಮ ಸೊಗಡು ಎಲ್ಲ ಹೇಳ್ಬಿಡ್ತಾ ಇದ್ರು.
Thanks. ಹ್ಞೂ, ಮೀನಿಂಗ್ ಸೊಗಡು.
ನಿಮ್ಗೆ ಇವಾಗ ನೀವು ಎಷ್ಟೇ ಒಳ್ಳೆ ಒಳ್ಳೆ ಹಾಡುಗಳು ಕೇಳಿ, ಬಟ್ ಹಿಂದಿನ ಕಾಲದಲ್ಲಿ ಆ ವಚನಗಳಾಗಲಿ ಹಾಡುಗಳಾಗಲಿ ಅದ್ರ ವಿಶೇಷತೆಯೇ ಬೇರೆ ಅಲ್ವಾ?
ಹೌದೌದು, ಆ ಹಾಡು ಹೌದು ಹೌದು.
ಅದನ್ನು ಕೇಳ್ತಾ ಇದ್ರೆ ಇವಾಗಲೂ ಕೇಳಬೇಕು ಅನ್ಸತ್ತೆ ನಿಜವಾಗ್ಲೂ.
ಇನ್ನ ಕೇಳೋಣ ಅಂತಲೇ.
ಹಳೇ ಓಲ್ಡ್ is gold ಅಂತ.
ನಾವು ಕಾಲೇಜು ಸ್ಕೂಲಲ್ಲೆಲ್ಲ ಜನಪದ ಗೀತೆ ಕಾಂಪಿಟೇಷನ್ ಜಾಸ್ತಿ ಇದೆ ಹೇಳ್ತಾ ಇದು.
ಹಾಂ
ಭಾಗ್ಯದ ಬೆಳೆಗಾರ, ಮಾಯದಂಥ ಮಳೆ ಬಂತಣ್ಣ, ಗಲ್ಲು ಗಲ್ಲೆನ್ನುತ್ತಾ ಅದೆಲ್ಲ ಆ ಥರದ್ದೆಲ್ಲ ಜಾಸ್ತಿ ಹೇಳ್ತಾರೆ.
ಹಾಂ ಹಾಂ ತುಂಬ ಹೇಳ್ತಾ ಇದ್ರಿ ಅಲ್ಲ?
ಭಾವಗೀತೆಗಳು ಆ ಥರ ಹೇಳ್ತಾ ಇದ್ವಿ.
ಹ್ಞೂ, ಬಟ್ ಅದನ್ನೆಲ್ಲ ಇನ್ನೂ ನೆನ್ಪಿಟ್ಕೊಂಡು ಹಾಡು ಹೇಳ್ತಿದ್ದೀರಲ್ಲ.
ಇನ್ನು ಅದೇ ಇಲ್ಲ ಇಲ್ಲ ಹಾಡ್ಕೋತಾನೆ ಇರ್ತೀನಿ ನಾನು.
ಹಾಂ, ಓಕೆ ಓಕೆ,
ಮರೆಯ ಜ್ಞಾಪಕ ಮಾಡ್ಕೋತಾ ಇರ್ತೀನಿ, ಹಾಡ್ಕೋತಾ ಇರ್ತೀನಿ.
ಹೇಳ್ತಾ ಇರ್ತೀರಲ್ವ?
ಅದನ್ನು ನಾವು ಮಕ್ಳುಗಳಿಗೂ ಸ್ಕೂಲಲ್ಲಿ ಇದರಲ್ಲೆಲ್ಲ ಜ್ಞಾಪಿಸ್ಬೇಕು.
ಹೌದು,
ನಮ್ಮ ಕರ್ನಾಟಕದ ಜನಪದ ಸೊಗಡು ಮಕ್ಕಳು ಕಲಿಬೇಕದು ತುಂಬ ಅರ್ಥಗರ್ಭಿತವಾಗಿದೆ.
ನಿಜವಾಗ್ಲೂ ತಿಳಿಸ್ಕೊಡ್ಬೇಕು. ಅರ್ಥಗರ್ಭಿತ ಮೀನಿಂಗ್ಫುಲ್ಲು ವಚನಗಳಾಗಲಿ, ಆ ಜಾನಪದ ಇದಾಗಲಿ, ಸಾಂಗ್ಗಳಾಗಲಿ ಅಂಥದ್ದೆಲ್ಲ ನಮ್ಮ ಮಕ್ಳುಗಳಿಗೆ ತಿಳಿಸ್ಕೊಡ್ಬೇಕು.
ಹೌದು ಹೌದು
ಅದ್ರ ಮೀನಿಂಗ್ ಸಹ ಅದರಲ್ಲೇ ಬಂದ್ಬಿಡುತ್ತೆ, ಅದಕ್ಕೇನು ಕಷ್ಟಪಡೋ ಅವಶ್ಯಕತೆನೇ ಇಲ್ಲ,
ಹೌದು ಹೌದು. ಇಲ್ಲ ಇಲ್ಲ, ಅದ್ರ ಅದು ಹಾಡಿನಲ್ಲೇ ಎಲ್ಲ ಅರ್ಥ ಆಗ್ಬಿಡುತ್ತೆ, ಅದು ಸೀಕ್ವೆನ್ಸು ಎಲ್ಲ ಗೊತ್ತಾಗ್ಬಿಡುತ್ತೆ.
ಅರ್ಥ ಆಗೋಗ್ಬಿಡತ್ತೆ. ನಿಜವಾಗ್ಲೂ ಅಮ್ಮ ತುಂಬ ಚೆನ್ನಾಗಿ ಹೇಳಿದ್ರಿ.
Thank you.
ಈಗ ಅದಾಗಿದೆಯಾ?
ಹಾಂ, ಅದಾಗಿದೆ, ಗಟ್ಟಿಯಾಗಿದೆ. ನೀರು ಬೇಕನ್ನೋರು ನೀರು ಮಾಡ್ಕೋಬೋದು.
ನೀರು ಆ್ಯಡ್ ಮಾಡ್ಕೋಬೋದಾ?
ಇದು ಚಪಾತಿ ಮುದ್ದೆ ಥರ ನೀರು ನಿಮ್ಗೆ ಯಾವ ಥರ ಬೇಕು ನೀರು ಬೇಕಂದರೆ ಒಂಚೂರು ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಹೆಂಗೆ ಇದು ಮಾಡ್ತೀನಿ.
ಹಾಂ, ನಿಮಗೆ ನೀವು ಹೇಗೆ ಇದು ಮಾಡ್ತೀರೋ ಹಾಗೆ ಸಾಕಾದ ಹಾಗೆ.
ಇದಾಗಿದೆ, ನಾವು ಸರ್ವ್ ಮಾಡ್ಕೋಬೋದು.
ಹಾಂ, ಚಪಾತಿ, ದೋಸೆ, ರೊಟ್ಟಿಗೆಲ್ಲ ಚೆನ್ನಾಗಿರತ್ತಾ?
ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿ.
ಓಕೆ, ತುಂಬ ಇಷ್ಟಪಟ್ಟೇ ತಿಂತಾರೆ.
ಹಾಗಲಕಾಯಿ ಇಷ್ಟಪಡೋರು ಹಾಂ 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 ರೆಡಿ ಇದೆ.
ಓಕೆ, ಈಗ ರೆಡಿ ಇದೆಯಾ? ಓಕೆ,
ಇಷ್ಟಪಡದೇ ಇರೋರ್ಗು ಒಂಚೂರು ಬೆಲ್ಲ ಗಿಲ್ಲ ಹಾಕಿರ್ತೀವಿ, ನೋಡ್ಕೋಬೇಕು.
ಹಾಂ,
ಮಕ್ಳುಗಳವರು ಇಷ್ಟಪಡಲ್ಲ, ತಿನ್ನಿಸ್ಬೇಕು.
ನಿಜ. ಹಾಂ, ಓಕೆ, ಈಗ ಆಗಿದೆಯಾ ಅಮ್ಮ?
ಹ್ಞೂ, ಆಗಿದೆ.
ಹ್ಞೂ
ನಾನು ನೀವು ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಹ್ಞೂ.